ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಂಗಳೂರು ಪಕ್ಷಿಕೆರೆಯಲ್ಲಿ ದಾರುಣ ಒಂದು ಘಟನೆ ನಡೆದು ಹೋಗಿದೆ. ಇದು ಇನ್ನು ನಮ್ಮ ಅನಿಸಿಕೆ ಅಷ್ಟೇ. ಗಂಡನೇ ತನ್ನ ಮಗುನ ಮತ್ತು ಹೆಂಡತಿನ ಸಾಯಿಸಿದ್ದಾನೆ. ಗರ್ಭಿಣಿ ಹೆಂಡತಿಯನ್ನು ಸಾಯಿಸಿ ಟ್ರೈನಿಗೆ ತಲೆ ಕೊಟ್ಟು ಅವನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋದು, ಕಾರ್ತಿಕ್ ಭಟ್ ಅನ್ನೋರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋದು ಇಲ್ಲಿ ತನಕ ತಿಳಿದು ಬಂದಿರೋದು. ಇದು ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಿಲ್ಲ, ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಸಮಾಜ ಎತ್ತ ಕಡೆ ಹೋಗ್ತಾ ಇದೆ ಅನ್ನೋದೇ ಚಿಂತೆ ಶುರುವಾಗಿದೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಇವಾಗ ಎರಡು ಘಟನೆ ಆಯಿತು. ಅಜೆಕಾರದೊಂದು ಘಟನೆ ಆಯಿತು, ಮನಕಲಕುವ ಘಟನೆ. ಹೆಂಡತಿಯೇ ಗಂಡನಿಗೆ ವಿಷ ಹಾಕಿ ಗಂಡನ ಕೊಲೆ ಮಾಡಿದ್ದು ಒಂದು ಘಟನೆ. ಕಣ್ಣು ಮುರಿದು ಯೋಚನೆ ಮಾಡುವಷ್ಟೊತ್ತಿಗೆ ಇನ್ನೊಂದು ದಾರುಣ ಘಟನೆ ಮಂಗಳೂರು ಪ್ರಾಂತ್ಯದಲ್ಲಿ ನಡೆದಿದೆ. ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದಾಗ ಇಷ್ಟೆಲ್ಲ ಸಂಸ್ಕಾರ, ಸಂಸ್ಕೃತಿ ಹಾಗೂ ಎಲ್ಲ ಧರ್ಮಗಳ ಹಿಂದೂ ಧರ್ಮದ ಬಗ್ಗೆ ಇಷ್ಟೆಲ್ಲ ಇದ್ದಂಥವ್ರು ನಾವು ಎಲ್ಲಿ ದಾರಿ ತಪ್ತಾ ಇದ್ದೀವಿ, ಏನಾಗ್ತಾ ಇದೆ, ಯಾಕೆ ಈ ರೀತಿ ವಿಷಯಗಳು ನಡೀತಾ ಇದೆ ನಮ್ಮ ದಕ್ಷಿಣ ಕನ್ನಡದಲ್ಲಂತ ನಾವು ಪ್ರತಿಯೊಬ್ಬರು ನಾವು ಆತ್ಮಸಾಕ್ಷಿಯಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇದು ಕೊಲೆ ನಡೆದಿದೆ, ಆದರೆ ಕೊಲೆಗಾರರು ಯಾರು ಅಥವಾ ಇದು ಆತ್ಮಹತ್ಯೆ ಆಯಿತಾ, ಇದು ಎಲ್ಲದೂ ತನಿಖೆ ಮಾಡಬೇಕಾಗಿದ್ದು ಪೊಲೀಸರು. ಅವ್ರು ಖಂಡಿತ ತನಿಖೆ ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡಿ ಅದು ಯಾರು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗುವಂಗೆ ಮಾಡ್ತಾರೆ. ಆದರೆ ಇಲ್ಲಿ ಕೆಲವೊಂದು ಘಟನೆ ಹಾಗೂ ಸತ್ತ ವ್ಯಕ್ತಿಯ ತಂದೆ ತಾಯಿನ ಮಾತಾಡಿಸಿದಾಗ, ಅವರು ಇಂಟ್ರ್ಯೂಗಳನ್ನು ನೋಡಿದಾಗ ಅವರಲ್ಲಿ ಯಾವುದೇ ರೀತಿಯ ನೋವಿನ ಭಾವನೆಯೇ ಕಾಣಿಸ್ತಾ ಇಲ್ಲ. ಅದರ ಜೊತೆಗೆ ಸ್ವಂತ ಮನೆಯಲ್ಲೇ, ಒಂದೇ ಮನೆಯಲ್ಲಿದ್ದು ಸೊಸೆನ ಮಗುನ ಒಳಗಡೆ ಸಾಯಿಸಿದ್ದು ಇವ್ರು ನೋಡಲೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕಾರಣ ಯಾರು? ಸೊಸೆ ಮಗಳನ್ನು ಸಾಯಿಸುವಾಗ, ಮಗು ಅಥವಾ ಇದನ್ನು ಸಾಯಿಸುವಾಗ ಅವ್ರು ಕೂಗೋದಿಲ್ವಾ? ಮನೆಯಲ್ಲಿದ್ದವ್ರು ಏನು ಮಾಡಿದರು? ಅಥವಾ ಮನೆಯಲ್ಲಿ ಇಲ್ದಿದ್ದಾಗ ಮಾಡಿದ್ರಾ? ಇಲ್ದಿದ್ದಾಗ ಮಾಡಿದ್ದಾರೆ ಅನ್ನೋದು ಒಂದು ಸುದ್ದಿ. ಆದರೆ ಹಾಗಾದರೆ ಅಷ್ಟು ಘಟನೆ ಆಗುವಾಗ ಇವರು ಏನಾಗ್ತಾ ಇದ್ದಾರೆ? ಇವರು ಅದ್ರಾಗ ಬೇರೆ ಡೆತ್ ನೋಟಲ್ಲಿ ಏನು ಸಾಯೋಕ್ಕಿಂತ ಮೊದಲು ಆತ್ಮಹತ್ಯೆ ಮಾಡೋ, ನನ್ನ ತಂದೆ ತಾಯಿ ಯಾವುದೇ ಕಾರಣಕ್ಕೂ ನಮ್ಮ ಅಂತ್ಯಕ್ರಿಯೆ ಮಾಡಬಾರ್ದು, ನನ್ನ ಮಾವನ ಕಡೆಯವರೇ ಮಾಡಬೇಕು ಅಂತ ಬರೆದಿದ್ದಾನೆ ಅಂದರೆ ಇದ್ರ ಉದ್ದೇಶ ಏನು? ಎತ್ತು ಹೋಗ್ತಾ ಇದೆ ಸಮಾಜ. ಅದು ಒಂದು ಭಟ್ರು ಆಗಿ ಭಟ್ರ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿ ಈ ರೀತಿ ಘಟನೆಗಳು ಆಗ್ತಾ ಇದೆ ಅಂದರೆ ಸಮಾಜಕ್ಕೆ ಏನು ಸಂದೇಶ ಹೋಗ್ತಾ ಇದೆ? ಒಂದೇ ಮನೆಯಲ್ಲಿ ಇದ್ಕೊಂಡು ಮೊಮ್ಮಕ್ಕಳನ್ನ ನಾವು ಮಾತಾಡ್ಸೋದಿಲ್ಲ, ನಾವು ಮಗಳನ್ನ ಮಾತಾಡ್ಸೋದಿಲ್ಲ, ಸೊಸೆನ ಮಾತಾಡ್ಸೋದಿಲ್ಲ ಅಂದರೆ ಏನು ಅರ್ಥ? ಸಮಾಜಕ್ಕೆ ಬುದ್ಧಿ ಹೇಳುವಂಥ ಒಂದು ವರ್ಗನೇ ಈ ರೀತಿ ದಾರಿ ತಪ್ಪುತ್ತಾ ಹೋದರೆ ಇನ್ನು ಮುಂದಿನ ಪರಿಸ್ಥಿತಿ ಹೇಗೆ? ಇವೆಲ್ಲ ನಾವು ಯೋಚನೆ ಮಾಡಬೇಕಾಗಿರುವಂಥ ತುಂಬ ದೊಡ್ಡ ಸಮಸ್ಯೆ ಅಂತಲೇ ನನಗನ್ನಿಸ್ತಾ ಇದೆ. ಯಾಕೆಂದರೆ ಸಮಾಜ ಇದು ಇಷ್ಟೇ ಅಲ್ಲ, ಎಷ್ಟೋ ವಿಷಯಗಳು ಇವತ್ತು ನಡೀತಾ ಇದೆ, ಎಷ್ಟೋ ವಿಷಯ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸಮಾಜದಲ್ಲಿ ಏನೇನೋ ವಿಷಯಕ್ಕೆ ಕೊಲೆಗಳಾಗ್ತಾ ಇದೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ಆತ್ಮಹತ್ಯೆಗಳು ನಡೀತಾ ಇದೆ. ಅದು ಏನೇ ಆಗಲಿ, ಎಲ್ಲದಕ್ಕೂ ಏನೇ ಆಗಲಿ, ಏನೇ ಒತ್ತಡಗಳಿರಲಿ, ಆತ್ಮಹತ್ಯೆಗಳು ಅಥವಾ ಕೊಲೆ ಮಾಡೋದು ಅಥವಾ ಚಿಕ್ಕ ಮಕ್ಕಳನ್ನ ಸಾಯಿಸುವುದು ಪರಿಹಾರ ಅಲ್ಲವೇ ಅಲ್ಲ. ಅದಕ್ಕೆ ಪರಿಹಾರಕ್ಕೆ ನೂರಾರು ದಾರಿಗಳಿದ್ದಾವೆ. ಅದು ಸಮಾಜದಲ್ಲಿ ಅವರಿಗೆ ಯಾರು ಹಿರಿಯರು, ಮಾವನ ಮನೆಯವರು, ಏನು ಸಮಸ್ಯೆ ಆಗ್ತಾಯಿದೆ ಅಂತ ಅವ್ರ ಹತ್ರ ಹೇಳಿ, ಅವ್ರ ಹತ್ರ ಎಲ್ಲ ಚೆನ್ನಾಗಿದ್ದಾಗ ಅವ್ರ ಹತ್ರ ಹೇಳಿ ಆ ಸಮಸ್ಯೆನ ಪರಿಹಾರ ಮಾಡಿಕೊಂಡು ಬದುಕಿ ಬಾಳ್ಬೋದಿತ್ತು. ಆದರೆ ಇವತ್ತು ಇದನ್ನು ಅವರು ಕಳ್ಕೊಂಡಿದ್ದಾರೆ. ಅಷ್ಟೆಲ್ಲ ಓದಿದ್ದಾರೆ, BBM ಓದಿದ್ದಾರೆ ಅಂತ ಹೇಳ್ತಾರೆ. ಓದಿ ಈ ರೀತಿ ಘಟನೆಗೆ ಕಾರಣ ಆಗಿದ್ದಾರೆ ಅನ್ನೋದೇ ಬೇಸರದ ಸಂಗತಿ. ಅವ್ರ ಮಾವನ ಮನೆಯವರು ಹೇಳೋದು, ಅವನು ಇದ್ರವ್ರು ಹೇಳೋದು ಇದು ಏನೋ ಆಗಿದೆ, ಬೇರೆ ರೀತಿ ಆಗಿದೆ, ಅವನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದರೆ ಇಲ್ಲಿ ನಿಜವಾದ ನಡೆದಿದ್ದೇನು ಅದನ್ನು ಕಂಡು ಸಮಾಜಕ್ಕೆ ತಿಳಿ ಹೇಳುವವರು ಯಾರು? ಸಮಾಜಕ್ಕೆ ಅದರದ್ದು ಸತ್ಯಾಸತ್ಯತೆ ತಿಳಿಸುವವರು ಯಾರು? ಅದು ಪೊಲೀಸರೇ ಮಾಡಬೇಕು. ಇದರಿಂದ ಸಮಾಜನೂ ಇದು ಮಾಡಬೇಕು. ಸಿಟ್ಟು, ಕೋಪ ಇವು ಯಾವುದೇ ಬರಲಿ, ಯಾವುದೇ ಕಾರಣಕ್ಕೂ ಕೊಲೆ ಮಾಡುವ ಒಂದು ಹಂತಕ್ಕೆ ಯಾರೂ ಹೋಗಬಾರ್ದು, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಲೇಬಾರ್ದು. ಅಂಥ ಸಿಚುವೇಶನ್ ಬಂದಾಗ ನಿಮ್ಮ ಹತ್ತಿರದವರು ಅಥವಾ ನಿಮ್ಮ ಪರಿಚಯದವ್ರ ಹತ್ರ ಮಾತಾಡಿ ನಿಮ್ಮ ಸಮಸ್ಯೆನ ಪರಿಹಾರ ಮಾಡಿಕೊಳ್ಳಿ. ಸಾವು ಯಾವುದಕ್ಕೂ ಪರಿಹಾರ ಅಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಮುಂದಿನ ಭಾಗದಲ್ಲಿ ಭೇಟಿ.